ಇವು ತೆಗ್ಗು ಗುಂಡಿಗಳನ್ನ ಮುಚ್ತಾ ಇದ್ದೇವೆ. ಇವೆಲ್ಲ ತೆಗ್ಗು ಗುಂಡಿಗಳು ಮುಚ್ಚಬೇಕಲ್ಲ. ಇವತ್ತು ಕೋರ್ಟ್ಗೆ ಹೊಂಟಿದ್ವಿ. ಕೋರ್ಟ್ ಹೋಗೋ ರೋಡ್ದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ, ಈ ರೀತಿ ಸಮಸ್ಯೆಗಳಾಗ್ತಾ ಇದಾವ. ಮತ್ತು ಅದಕ್ಕಾಗಿ ಇವತ್ತಿನ ದಿವಸ ಈ ತೆಗ್ಗು ಗುಂಡಿಗಳು ಮುಚ್ಚೋ ಪ್ರಯತ್ನ ಮಾಡ್ತಾ ಇದ್ದೇವೆ.
ಯಾವ ರಸ್ತೆ ಸರ್ ಇದು?
ಇದು ಮಿರಜ್ ಜಮಖಂಡಿ ಹೋಗುವಂತ ರಸ್ತೆ. ಉಪ್ಪಾರವಾಡಿದಿಂದ ಕೇವಲ ಕಾಗವಾಡ 2 ಕಿಲೋಮೀಟರ್ ಇದೆ. ನಂತರ ಇದು ಇಲ್ಲಿಂದ Kagwad entrance only 100 metre ಅದ. ಪ್ರತಿದಿನ ಕಾಗವಾಡ ತಾಲೂಕಾ ಕೇಂದ್ರ ಆಗಿರೋದ್ರಿಂದ ಇಲ್ಲಿ ಪ್ರತಿದಿನ ವಿದ್ಯಾರ್ಥಿಗಳು ಸ್ಕೂಲಿಗೆ ಹೋಗ್ತಾರೆ. ಆಮೇಲೆ ವಯೋವೃದ್ಧರು, ಹಿರಿಯರು ಸಮುದಾಯ ಕೇಂದ್ರ ಇರೋದ್ರಿಂದ ದವಾಖಾನೆಗೆ ಹೋಗ್ತಾರ. ಆಮೇಲೆ ವಕೀಲರು ಕೋರ್ಟ್ಗೆ ಹೋಗ್ತಾರ. ಸರ್ಕಾರಿ ಇಲಾಖೆಗಳು ಇರೋದ್ರಿಂದ ಜನ, ಸಾವಿರಾರು ಜನ ರೈತರು ಕಚೇರಿಗಳಿಗೆ ಹೋಗ್ತಾರ. ಇವತ್ತು ರಸ್ತೆ ಈ ರೀತಿ ಇರೋದ್ರಿಂದ, ಧೂಳು ಇರೋದ್ರಿಂದ ಬಹಳಷ್ಟು ವ್ಯವಸ್ಥೆ ಎಷ್ಟು ಕೆಟ್ಟಾಗಿದೆ. ಜಪಾನ್ ಅಂತ ಒಂದು ಚಿಕ್ಕ ದೇಶ ವರ್ಷಕ್ಕೆ 100 ಸಾರಿ ಭೂಕಂಪ ಆದ್ರೂ ಕೂಡ ಮತ್ತೆ ನೆಕ್ಸ್ಟ್ ಜನರೇಷನ್ ವಿಚಾರ ಮಾಡ್ತಾ ಇದಾರೆ. ನಾವು ಇವತ್ತಿನ ದಿವಸ ಇಲ್ಲಿ ಡಸ್ಟ್ಬಿನ್ ಹುಡುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಇವತ್ತು ಮಾತಾಡೋ ಉದ್ದೇಶ ಏನಂದ್ರೆ, ಕಣ್ಣಿದ್ದು ಕುರುಡನಂತೆ, ಕಿವಿ ಇದ್ದು ಕಿವುಡನಂತೆ, ಬಾಯಿದ್ದು ಮೂಕನಂತೆ ವರ್ತಿಸಕ್ಕೆ ನಮ್ಮ ಆಗೋದಿಲ್ಲ. ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದ್ರ ಬಗ್ಗೆ ತನಿಖೆ, ಇದ್ರ ಬಗ್ಗೆ ಕೂಡಲೇ ಕ್ರಮಗಳನ್ನು ಕೈಗೊಳ್ಳಬೇಕು. ಮತ್ತು ನಾ ಇವತ್ತು ಮಧ್ಯಾಹ್ನ ತಹಶೀಲ್ದಾರ್ ಸಾಹೇಬ್ರಿಗೆ ಇದ್ರ ಬಗ್ಗೆ ಅರ್ಜಿಯನ್ನ ಹೋಗಿ ನೀಡ್ತಾ ಇದ್ದೀನಿ.
ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ ತಾವು?
ಸರ್ಕಾರ ಕೂಡಲೇ ಇದನ್ನ, ಈ ರಸ್ತೆಗಳನ್ನ ಗುಂಡಿ ಮುಚ್ಚೋ, ತೆಗ್ಗು ಗುಂಡಿಗಳನ್ನ ಮುಚ್ಚಬೇಕಂತ ಕೇಳ್ತಾ ಇದ್ದೀವಿ.
ಯಾಕಂದ್ರೆ ಇವು ಪ್ರತಿಯೊಂದು ಈಗ ಕಾಗವಾಡ ತಾಲೂಕು
ಈಗ ನೋಡ್ರಿ, ಇಲ್ಲೇ ನೋಡ್ರಿ, ಇದು ಟ್ರ್ಯಾಕ್ಟರ್ ಇದು. ಈ ಟ್ರ್ಯಾಕ್ಟರ್ ಈಗ ತೆಗ್ಗು ಗುಂಡಿಗಳಿಂದ ಇಲ್ಲಿ ಮುಂದೆ ಹೋಗ್ಬೇಕಾದ್ರ ಈ ಕಬ್ಬ ಕೆಳಗಡೆ ಬಿತ್ತಂದ್ರೆ ಯಾರು, ಚಿಕ್ಕ ಮಕ್ಕಳ ಮೇಲೆ ಬಿದ್ರೆ ಯಾರು ಜವಾಬ್ದಾರಿ? ಅಲ್ಲ, ನಾ ಹೊಣೆ ಮಾಡಂತ ಹೇಳಂಗಿಲ್ಲ ಯಾರನ್ನ. ಈಗ ಸಮಸ್ಯೆ ಜನ ಈಗ ನೋಡ್ರಿ, ಈಗ ಬಿತ್ತು ನೋಡ್ರಿ, ಇಲ್ಲೇ ನಿಮ್ ಮುಂದೆ ಬಿತ್ತಿದ. ಈಗ ಇದು ಆಕ್ಚುಲಿ ಈಗ ಬಿತ್ತಿದು. ಇದು ಮಕ್ಕಳ ತಲೆ ಮೇಲೆ ಬಿದ್ರೆ ಯಾರು ಜವಾಬ್ದಾರಿ? ಇದು ಅದು ಬೀಳಕ್ ಕಾರಣ ಏನ?
ಅತ್ತಾಗಿರೋದ್ರಿಂದ ಬಿತ್ತದ.
ಇಷ್ಟೇ ಇಷ್ಟೇ ನಾನು ಹೇಳ್ತಾ ಇರೋದು. ಈಗ ಬಸ್ ಬಂತ, ಈಗ ನೋಡ್ರಿ ಈಗ. ಅದಕ್ಕಾಗಿ ತಿಳ್ಕೊಬೇಕು.
ಬರಾಕತ್ತೀರಿ?
ನಾವು ಮುಳವಾಡದಿಂದ ಸರ್.
ಈ ರಸ್ತಾ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ರಸ್ತಾ ಭಾಳ ಹದಗೆಟ್ಟೈತಿ ರೀ. ಮತ್ತು ಹೋಗೋದ ಬರೋದ ಭಾಳ ತ್ರಾಸ ನಡೈತ್ರಿ. ಮತ್ತು ಕಬ್ಬಿನ ಟ್ಯಾಕ್ಟ್ರುಗಳು ಭೀ ಎಲ್ಲ ಧೂಸ ಪೀಸ ಸೇರಿ ಮನುಷ್ಯಾಗ ಅಲರ್ಜಿ ಉಂಟಾಗೈತ್ರಿ. ಮತ್ತು ಹಿಂಗೆ ಸರ್ಕಾರ ಹೆಂಗೆ ಏನು ಕ್ರಮ ತೊಗೊಬರ್ರಿ, ಹೆಂಗೆ ಯಾವ ಥರ ಬಳಗಡ್ರಿ. ಭಾಳ ಇದನ್ನ ಆಗೈತ್ರಿ, ಹದಗೆಟ್ಟೈತಿ ಭಾಳ ರಸ್ತಾ ರೀ. ನೋಡ್ರಿ, ಧೂಳು ಹೆಂಗೆ ಬರ್ತೈತ್ರಿ, ಅಲರ್ಜಿ ಭಾಳ ಐತಿ.
ಧೂಳು ಎಷ್ಟು ಹಾರ ಆಯ್ತು?
ಭಾಳ ಮಂದಿಗೆಲ್ಲ ಅಲರ್ಜಿನ ಆಕೈತ್ರಿ ಅದ. ನಾವ್ ಭೀ ದಿನ ಹೋಗೋದ ಬರೋದ ಗೊಯ್ತಾಗೈತ್ರಿ. ಇದು ಕೆಲವು ಹೆಂಗೆ ರಸ್ತಾನ ಬಾದ ಐತ್ರಿ ಎಲ್ಲ.
ಹಿಂಗಾದ್ರೆ ಸರ್ಕಾರ ಮುಂದೆ ಇದನ್ನೇ ಮಾಡಬಾರ್ದು ರಸ್ತಾ ರೀ, ಹೆಂಗೇನ್ರಿ?
ಅದಕ್ಕೆ ನೀವು ಏನು ಹೇಳಕ್ ಬಯಸ್ತೀರಿ? ಇದು ಆದಷ್ಟು ಮಟ್ಟಿಗೆ ತಗ್ಗು ತಗ್ಗು ಗುಂಡಿಗಳು ಮುಚ್ಚಬೇಕಂತ ಹೇಳ್ತಿರೋ, ಅದು ಹೆಂಗೆ ಹೇಳ್ತೀರಿ?
ಏ ರಸ್ತಾನ ಮಾಡ್ಬೇಕ್ರಿ. ತೆಗ್ಗ ಗುಂಡಿ ಮುಚ್ಚಿರ ಇಲ್ರಿ, ಅದು ಎಲ್ಲ ಬಾಧ ಐತ್ರಿ, ಎಲ್ಲ ಡಾಂಬರೀಕರಣ ಆಗ್ಬೇಕ್ರಿ.
ಯಾವ್ರಿಂದ ಬರಾಕತ್ತೀರಿ?
ಮುಳವಾಡ ಸರ್.
ರೋಡ್ದಿಂದ ಸರ್?
ಹಾಂ ರೀ, ಮಿರಜ್ ರೀ.
ದವಾಖಾನೆ ಹೊಂಟ್ರಿ?
ಹಾಂ, ದವಾಖಾನಿಗೆ ರೀ.
ಧನ್ಯವಾದಗಳು.
ಹಾಂ, ನಮಸ್ಕಾರ.